Jai Anjaneya, welcome to Mahabala studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಅಜಿತ್ ಮನೆಯಲ್ಲಿ ಗೃಹಲಕ್ಷ್ಮಿ ಶೋ ಶೂಟಿಂಗ್ ಆಗ್ತಿರುತ್ತೆ. ಶೋ ಅಲ್ಲಿ ಅಜಿತ್ ಅಜ್ಜಿ ರಮಣ್ ಎಲ್ಲ ಭೂಮಿಗೆ ಸಪೋರ್ಟಿವ್ ಆಗಿ ಮಾತಾಡ್ತಿರ್ತಾರೆ. ಯಾಕೆ ಈ ಶೋನ ಮನೇಲಿ ಮಾಡಿಸಿದಿರಿ ಅಂತ ಅಜಿತ್ ದೇವಿಯನ್ನೇನ ಕ್ವಶನ್ ಮಾಡ್ತಾನೆ. ಇಷ್ಟು ದಿನ ಭೂಮಿಗೆ ಎಲ್ಲರೂ ಬೈತಿದ್ರು, ಈ ಶೋ ಇಂದನಾದರೂ ಎಲ್ಲರೂ ಭೂಮಿನ ಈ ಮನೆಯವಳು ಅಂತ ಹೇಳಿ ಅಂತ ಈ ಥರ ಮಾಡಿದೆ ಅಂತ ಹೇಳ್ತಾಳೆ ದೇವಯಾನಿ. ಭೂಮಿನ ಈ ಮನೆ ಬಿಟ್ಟು ಕಲಿಸ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀರಾ, ಇಲ್ಲ ಇಲ್ಲೇ ಇರಲಿ ಅಂತ ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ ಅಶ್ವಿನಿ ದೇವಿಯನ್ನ ಕ್ವಶನ್ ಮಾಡ್ತಾಳೆ. ನೀನಿನ್ನು ಚಿಗುರುತ್ತಿರೋ ಗಿಡ, ನಾನು ಹೆಮ್ಮರ. ಅಜಿತ್ ಮೈಂಡಲ್ಲಿ ಏನು ನೋಡ್ತಿದ್ದೆ ಅಂತ ತಿಳ್ಕೊಳ್ಬೇಕು. ಭೂಮಿ ನನ್ನ ಸಪೋರ್ಟಿವ್ ಆಗಿದ್ದಾಳೆ, ಭೂಮಿನೇ ಅಜಿತ್ಗೆ ಕನ್ವಿನ್ಸ್ ಮಾಡ್ತಾಳೆ ಅಂತ ದೇವಯಾನಿ ಹೇಳ್ತಾಳೆ. ಅಜಿತ್ ದೊಡ್ಡ ದೊಡ್ಡ ಹೆಮ್ಮರನ ಸಖತ್ ಈಸಿಯಾಗಿ ಕಟ್ ಮಾಡ್ತಾನೆ ಅಂತ ಅಶ್ವಿನಿ ಹೇಳ್ತಾಳೆ. ದೇವಯಾನಿ ಸೆಟ್ ಮಾಡ್ಕೊಂಡು ಹೋಗ್ತಾಳೆ. ಭೂಮಿ ಅಜಿತ್ ಹತ್ರ ದೇವಿಯನ್ನ ಹೊಗಳುತ್ತಿರ್ತಾಳೆ. ಒಬ್ಬ ಕ್ರಿಮಿನಲ್ ಮಾಡಿರೋ ತಪ್ಪನ್ನು ಮುಚ್ಚಾಕೊಳ್ಳೋದಕ್ಕೆ ಈ ಥರ ಬೇಜಾನಿಗೆ ಮಾಡ್ತಾನೆ ದೇವಯಾನಿ ಅಂತ ಹೇಳಿದರೆ ತೆಪ್ಪದ ಇನ್ಸಿಡೆಂಟ್ ನೆನಪಾಗುತ್ತೆ ಅಂತ ಅಜಿತ್ ಹೇಳ್ತಾನೆ. ಇನ್ನು ಮುಂದೆ ಅವ್ರ ವಿಷಯ ನನ್ನ ಹತ್ರ ಮಾತಾಡಬೇಡ ಅಂತ ಅಜಿತ್ ಬೈತಾನೆ. ಇದನ್ನ ದೇವಯಾನಿ ಅಶ್ವಿನಿ ಕೇಳಿಸ್ಕೊತಾರೆ. ಮಾಡಿದ್ದೆಲ್ಲ ವೇಸ್ಟ್ ಆಯಿತು, ಅಜಿತ್ ನನ್ನ ನಂಬ್ತಾನೆ ಇಲ್ವಲ್ಲ ಅಂತ ದೇವಯಾನಿ ಹೇಳ್ತಾ ಇರ್ತಾಳೆ. ಭೂಮಿನ ಓಡಿಸಿ ಅಂಜುನ ಕರ್ಕೊಂಡು ಬರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದೆ, ಏನು ಮಾಡೋದು, ಒಂದು ಪ್ಲ್ಯಾನ್ ಕೊಡು ಅಂತ ದೇವಯಾನಿ ಅಶ್ವಿನಿನ ಕೇಳ್ತಾಳೆ. ಬಟ್ ಅಂಜನಾ ದೇವಯಾನಿ ಇಬ್ಬರೂ ಈ ಮನೆಯವರು ಅಪೋಸ್ ಮಾಡೋ ಥರ ಮಾಡಬೇಕು ಅಂತ ಅಶ್ವಿನಿ ಪ್ಲ್ಯಾನ್ ಮಾಡ್ಕೊತಿರ್ತಾಳೆ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ Mahabala ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.